ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ welcome back to the channel Anu vlog in Kannada S ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಇವತ್ತಿನ ದಿನ ನಾನು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಯೂಶಲಿ ನಾವು ಹಾಸಿಗೆ ಕ್ಲೀನ್ ಮಾಡಬೇಕಾದ್ರೆ ಹಾಸಿಗೆನ ಚೆನ್ನಾಗಿ ಒದರ್ತೀವಿ ಹಾಗೆ ಬಡಿತೀವಿ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರಬಹುದು ಇದ್ರ ಬರುತ್ತೆ ನೋಡಿ ಹತ್ತಿ ಹಾಸಿಗೆ ಅದನ್ನಾದರೆ ನಾವು ಬಡಿತೀವಿ ದೊಣ್ಣೆ ತೊಗೊಂಡು ಬಡಿದು ಕ್ಲೀನ್ ಮಾಡ್ಕೊಳ್ತೀವಿ ಬಟ್ ಆದರೆ ಆದರೂ ಕೂಡ ಅದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಧೂಳಿರುತ್ತೆ ಸೊ ಇವತ್ತಿನ ದಿನ ಅದಕ್ಕೋಸ್ಕರನೇ ಬೆಸ್ಟಲ್ಲಿ ಬೆಸ್ಟ್ ಪ್ರಾಡಕ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಈ ಕರ್ಲಾನು ಎಲ್ಲನೂ ಮತ್ತು ಹತ್ತಿ ಹಾಸಿಗೆ ಎಲ್ಲನೂ ಕೂಡ ನಾವು ಇದರಲ್ಲಿ ವ್ಯಾಕ್ಯೂಮ್ ಕ್ಲೀನರಲ್ಲಿ ಕ್ಲೀನ್ ಮಾಡ್ಕೋಬಹುದು ಸೊ ನೀವೇನಾದರೂ ಒಂದು ಒಳ್ಳೆ ವ್ಯಾಕ್ಯೂಮ್ ಕ್ಲೀನರ್ ಹಾಸಿಗೆ ಕ್ಲೀನ್ ಮಾಡುವಂಥ ಮಿಷಿನ್ ಹುಡುಕ್ತಿದ್ದೀರಾ ಅಂತ ಅಂದರೆ ಆ ಅಗಾರೋ ಗ್ರ್ಯಾಂಡ್ ಅವ್ರದ್ದು ಬೆಡ್ ವ್ಯಾಕ್ಯೂಮ್ ಕ್ಲೀನರ್ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ ನೋಡಿ ಬರುತ್ತೆ ಈ ವ್ಯಾಕ್ಯೂಮ್
ನೋಡ್ತಿದ್ದೀರಾ ಇದು ಬಂದು Agaro Grand Bed Vacuum Cleaner four hundred watts motor ಇರುತ್ತೆ twelve K P A powerful suction ಇರುತ್ತೆ ಇದು ಬಂದು ಆನ್ ಆ್ಯಂಡ್ ಆಫ್ ಬಟನ್ ಹಾಗೆ ಆರೋ ಮಾರ್ಕ್ ಇರೋದು ಡಸ್ಟ್ ಟ್ಯಾಂಕ್ ಅನ್ನ ರಿಮೂವ್ ಮಾಡಲಿಕ್ಕೆ ನೋಡಿ ಈ ರೀತಿ ರಿಮೂವ್ ಮಾಡ್ಬೋದು ಇದರಲ್ಲಿ three fifty M L dust tank ಇರುತ್ತೆ ಲಾಕ್ ಮತ್ತು ಅನ್ಲಾಕ್ ಕೆಳಗಡೆ ಈ ರೀತಿ ರೊಟೇಟ್ ಮಾಡಿದ್ರೆ ಸಾಕು ಸ್ನೇಹಿತರೆ ನೀಟಾಗಿ ಓಪನ್ ಆಗುತ್ತೆ ಹಾಗೆ ಇದ್ರ ಒಳಗಡೆ ನೋಡ್ತಾ ಇರ್ಬೋದು ಈ ರೀತಿ ಎಲ್ಲ ಪಾರ್ಟ್ಸ್ನು ನಾವು ನೀಟಾಗಿ ಓಪನ್ ಮಾಡ್ಕೋಬಹುದು ಹಾಗೆ ಇದು ನೋಡಿ ಮ್ಯಾಕ್ಸ್ ಅಂತ ಇದೆಯಲ್ಲ ಇದು ಬಂತು ಅಂತ ಅಂದರೆ ತುಂಬಿದೆ ಇದನ್ನು ನೀವು ಚೆಲ್ಲಬೇಕು ಅಂತ ಹೇಳಿ ಅರ್ಥ ಈಗ ವಾಪಸ್ ಅದನ್ನೆಲ್ಲ ಅಸೆಂಬಲ್ ಮಾಡೋಣ ಈ ನಾಚ್ಗೆ ನಾಚ್ ಸೇರಿಸಿದ್ರೆ ನೀಟಾಗಿ ಅಸೆಂಬಲ್ ಮಾಡ್ಕೋಬಹುದು ಹಾಗೆ ಇದೇನಿದೆ ಇದು ಹೆಪ್ಪಾ ಫಿಲ್ಟರು ಎರಡು ಸೈಡು ನಾಚಸನ್ನು ಕೊಟ್ಟಿದ್ದಾರೆ ಈಗ ಹೆಪ್ಪಾ ಫಿಲ್ಟರ್ ಹಾಕಿದೆ ಮೇಲ್ಗಡೆ ಇನ್ನೊಂದು ಮುಚ್ಚಳನ್ನು ಕೂಡ ಹಾಕಿದೆ ಈಗ ನೋಡಿ ಈ ನಾಚಸ್ ಇದೆಯಲ್ಲ ಈ ರೀತಿ ಇದನ್ನು ಒಳಗಡೆ ಹಾಕಿಬಿಟ್ಟು ನೀಟಾಗಿ ಫಿಕ್ಸ್ ಮಾಡಿಕೊಂಡ್ರೆ ಆಯಿತು ಸ್ನೇಹಿತರೆ ಹಾಗೆ ನಿಮಗೆ ಫ್ರಂಟಲ್ಲಿ ನೋಡೋದಾದರೆ ಎಲ್ ಇ ಡಿ ಲೈಟ್ಸ್ ಕೊಟ್ಟಿದ್ದಾರೆ ಹಾಗೆ ಎರಡೂ ಭಾಗದಲ್ಲಿ ವೆಂಟ್ಸನ್ನು ಕೊಟ್ಟಿದ್ದಾರೆ ಈ ಬೆಡ್ ವ್ಯಾಕ್ಯೂಮ್ ಕ್ಲೀನರ್ ಹ್ಯಾಂಡಲ್ ಬಂದು ತುಂಬಾನೇ ಸ್ಟರ್ಡಿ ಹಾಗೂ ಎಕನಾಮಿಕಲಿ ಡಿಸೈನ್ ಮಾಡಿದ್ದಾರೆ ಈಸಿಯಾಗಿ ಮೂವ್ ಮಾಡಬಹುದು ಇದರಲ್ಲಿ ಅಲ್ಟ್ರಾ ವೈಲೆಟ್ ಸ್ಟೆರಿಲೈಸೇಷನ್ ಇದೆ ಇದರಲ್ಲಿ ನಿಮಗೆ ಹಿಂದೆ ಲ್ಯಾಂಪ್ ಕೂಡ ಕೊಟ್ಟಿರ್ತಾರೆ ಬಗ್ಸ್ ವೈರಸ್ ಬ್ಯಾಕ್ಟೀರಿಯಾ ಮೈಸ್ ಇದರಿಂದ ನೈಂಟಿ ನೈನ್ ಪರ್ಸೆಂಟ್ ಡಿಸ್ಇನ್ಫೆಕ್ಟ್ ಮಾಡುತ್ತೆ ಹಾಗೆ ಇಲ್ಲಿ ತ್ರೀ ವೀಲ್ ಕೊಟ್ಟಿದ್ದಾರೆ ಇದರಿಂದ ಈಸಿಯಾಗಿ ಮೂವ್ ಮಾಡ್ಬೋದು ಈ ಬಟನ್ ಇದೆಯಲ್ಲ ಇದು ವೈಬ್ರೇಷನ್ ಫಂಕ್ಷನ್ ಇದೆ ಇದನ್ನು ಆನ್ ಮಾಡಿದ್ರೆ ಕೆಳಗಡೆ ಇರುವಂತಹ ಪ್ಯಾಡ್ ವೈಬ್ರೇಷನ್ ಶುರು ಆಗುತ್ತೆ ಅದರಲ್ಲಿರುವಂಥ ಧೂಳನ್ನ ಒಂಥರ ತಟ್ಟಿ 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 ಬಡಿದು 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 ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳುತ್ತೆ ಹಾಗೆ ಲಾಂಗ್ ಪವರ್ ಕೇಬಲ್ ಕೊಟ್ಟಿದ್ದಾರೆ ನಿಮ್ಮ ಬೆಡ್ ತುಂಬ ದೊಡ್ಡದಿದೆ ಹಾಸಿಗೆ ಅಂತ ಅಂದರೂ ಕೂಡ ಆರಾಮ್ಸೆ ನೀವು ಎಲ್ಲ ಕಡೆ ಇದನ್ನು ಎಳ್ಕೊಂಡು ಹೋಗಿ ಕ್ಲೀನ್ ಮಾಡ್ಕೊಂಡು ಬರಬಹುದು ಯೂಸರ್ ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ ಹಿಂದೆ ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ ಇದನ್ನು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ ಸಿಕ್ಸ್ ಮಂತ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ ಈ ವ್ಯಾಕ್ಯೂಮ್ ಕ್ಲೀನರ್ನಲ್ಲಿ bed sheet mattresses pillow blanket sofa ಎಲ್ಲ ಕ್ಲೀನ್ ಮಾಡ್ಬೋದು ಇದರಲ್ಲಿ ಯು ವಿ ಸ್ಟೆರಿಲೈಸೇಷನ್ ಇದೆ ninety nine point nine nine bed ಜರ್ಮ್ಸನ್ನು kill ಮಾಡುತ್ತೆ ಹಾಗೆ ಬ್ಯಾಕ್ಟೀರಿಯಾ ಫ್ರೀ ಮಾಡುತ್ತೆ ನೀವು ಡೆಮೋದಲ್ಲಿ ನೋಡ್ತಾ ಇರ್ಬೋದು ಹೋಲ್ ಬೆಡ್ಡನ್ನು ಕ್ಲೀನ್ ಮಾಡಿದರೂ ಕೂಡ ಎಷ್ಟು ಕಸನ ಸಕ್ ಮಾಡ್ಕೊಂಡಿದೆ ಅಂತ. ನೋಡಿ, ನಾನು ಹೇಗೆ ನಿಧಾನಕ್ಕೆ ಮಾಡ್ತಾ ಇದ್ದೀನೋ ಅದೇ ರೀತಿ ನೀವು ನಿಧಾನಕ್ಕೆ ಮಾಡಬೇಕು. ಅವಾಗ ಏನಾಗುತ್ತೆ, ಹಾಸಿಗೆ ಒಳಗಿರುವಂತಹ ಧೂಳು ಏನಿದೆ, ಸಣ್ಣ ಸಣ್ಣ ಕಣಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಬಂದ್ಬಿಡುತ್ತೆ. ಮಕ್ಕಳೇನಾದರೂ ಬಿಸ್ಕೆಟ್ಸು ಅಥವಾ ಏನಾದರೂ ತಿಂದು ಹಾಸಿಗೆ ಮೇಲೆ ಹಾಕಿದರೂ ಕೂಡ ಡೈರೆಕ್ಟಾಗಿ ನೀವು ನೀಟಾಗಿ ಈ ರೀತಿ ಕ್ಲೀನ್ ಮಾಡಿಕೊಂಡ್ರು ಕೂಡ ಎಲ್ಲ ಸಕ್ ಮಾಡಿಬಿಡುತ್ತೆ ಸ್ನೇಹಿತರೆ. ನಾವು ಇದನ್ನು ಎಷ್ಟು ಸ್ಲೋ ಆಗಿ ಮಾಡ್ತೀವೋ ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಎಷ್ಟು ಧೂಳು ಬಂದಿದೆ ಅಂದರೆ ನಿಜವಾಗ್ಲೂ ನೋಡ್ತಿದ್ದೀರಾ ಎಷ್ಟೆಲ್ಲ ಧೂಳು ಬಂದಿದೆ. ಹಾಗೆ ಇದ್ರ ಪವರ್ಫುಲ್ ಸೆಕ್ಷನ್ ನೋಡಿ, ಬೆಡ್ಶೀಟ್ನೇ ಎಳಿತಿದೆ. ನಿಮಗೆ ತೋರ್ಸೋಕ್ಕೆ ಅಂತಲೇ ಹಿಂಗೆ ಮಾಡ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಪವರ್ಫುಲ್ ಆಗಿದೆ ಅಂತ. ಹಾಗೆ ನಾನು ಪಿಲ್ಲೋ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪಿಲ್ಲೋ ಅಲ್ಲದೆ ಸ್ನೇಹಿತರೆ, ನೀವು ಇದನ್ನು ಸೋಫಾ ಎಲ್ಲವೂ ಕೂಡ ಕ್ಲೀನ್ ಮಾಡ್ಕೊಬಹುದು. ಈವನ್ ನೀವು ಮೇಲ್ಗಡೆ ಇರೋ ಬೆಡ್ಶೀಟನ್ನು ತೆಗೆದುಬಿಟ್ಟು ಕೂಡ ಡೈರೆಕ್ಟಾಗಿ ಹಾಸಿಗೆನ ಕ್ಲೀನ್ ಮಾಡ್ಕೋಬೋದು. ಸಂಪೂರ್ಣವಾಗಿ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಯಾವುದ್ರ ಮೇಲಾದರೂ ಜಾಸ್ತಿ ಧೂಳಿದೆ ಅಂದರೆ ಈ ವೈಬ್ರೇಷನ್ ಆನ್ ಬಟನನ್ನು ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಸಂಪೂರ್ಣವಾಗಿ ಧೂಳೆಲ್ಲ ಬಂದ್ಬಿಡುತ್ತೆ ಸ್ನೇಹಿತರೆ. ಈಗ ಎಲ್ಲ ಕ್ಲೀನಿಂಗ್ ಆಗಿದೆ. ಈಗ ಫಸ್ಟು ಡಸ್ಟ್ ಟ್ಯಾಂಕನ್ನು ರಿಮೂವ್ ಮಾಡ್ತೀನಿ. ಈಗ ಅದರಲ್ಲಿರುವಂಥ ಮೇಲ್ಗಡೆ ಇರುವಂಥ ಎಲ್ಲ ಅಟ್ಯಾಚ್ಮೆಂಟ್ಸನ್ನು ತೆಗಿತಾ ಇರ್ತೀನಿ. ನೋಡಿ, ಸಂಪೂರ್ಣವಾಗಿ ತೆಗೆದುಬಿಡ್ತೀನಿ. ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಿ, ಏನು ಎಲ್ಲಿಂದ ಬಂದಪ್ಪ ಇಷ್ಟೊಂದು ಧೂಳು, ನಾನು ಡೈಲಿ ಹಾಸಿಗೆ ಒದರ್ತೀನಿ ಅಂತ ಅನ್ಬೇಕು. ಅಷ್ಟು ಧೂಳಿರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ನಾನೊಂದು ಪೇಪರ್ ಮೇಲೆ ನಿಮ್ಗೆ ಹಾಕಿ ತೋರಿಸ್ತೀನಿ ಎಷ್ಟು ಧೂಳು ಬಂದಿದೆ ಅಂತ. ನೋಡ್ತಿದ್ದೀರಾ, ನಾನು ತೋರಿಸ್ಲಿಕ್ಕೋಸ್ಕರ ಪೇಪರ್ ಮೇಲೆ ಹಾಕ್ತಾ ಇದ್ದೀನಿ. ನೀವು ಇದನ್ನು ಡೈರೆಕ್ಟಾಗಿ ಡಸ್ಟ್ಬಿನ್ಗೆ ಹಾಕಿದ್ರಾಯ್ತು. ಈ ಧೂಳೆಲ್ಲ ನಿಜವಾಗ್ಲೂ ಕಣ್ಣಿಗೆ ಕಾಣ್ತಿತ್ತಾ? ಖಂಡಿತವಾಗ್ಲೂ ಕಾಣಲ್ಲ. ಈಗ ಈ ಹೆಪಾ ಫಿಲ್ಟರನ್ನು ನೀಟಾಗಿ ನಾನಿಲ್ಲಿ ಹಳೆ ಬ್ರಷಲ್ಲಿ ನಾನು ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಮೂರರಿಂದ ನಾಲ್ಕು ಬಾರಿ ತೊಳ್ಕೊಬೋದು. ತೊಳೆದ ನಂತರ ನೀಟಾಗಿ ಒಣಗಿಸಿನೇ ನಾವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಆಮೇಲೆ ಇದನ್ನು ಮತ್ತೆ ರೀಪ್ಲೇಸ್ಮೆಂಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಈಗ ನೋಡಿ ನೀಟಾಗಿ ಆಗಿದೆ. ಈವನ್ ಬಟ್ಟೆನಲ್ಲಿ ಅಥವಾ ಪೇಂಟ್ ಬ್ರಷಲ್ಲೂ ಕೂಡ ನೀವು ಕ್ಲೀನ್ ಮಾಡ್ಕೋಬಹುದು. ಹಾಗೆ ಇದೆಲ್ಲ ಏನಿದೆ ಇದನ್ನು ನೀವು ಬ್ರಷಲ್ಲೂ ಕ್ಲೀನ್ ಮಾಡಿಬಿಟ್ಟು ಆನಂತರ ನೀವು ನೀರಲ್ಲಿ ತೊಳೆದು ಕೂಡ ನಾವು ಯೂಸ್ ಮಾಡಬಹುದು. ನೆನಪಲ್ಲಿರಲಿ ಸ್ನೇಹಿತರೆ, ಕಂಪ್ಲೀಟಾಗಿ ಡ್ರೈ ಮಾಡಿ ಯೂಸ್ ಮಾಡಿ, ತೊಂದರೆ ಇಲ್ಲ. ಪ್ರತಿ ಸತಿ ತೊಳಿಬೇಕು ಅನ್ನೋ ಅವಶ್ಯಕತೆ ಕೂಡ ಬೀಳೋದಿಲ್ಲ ನಿಮಗೆ. ಹಾಗೆ ಕೂಡ ಎತ್ತಿಟ್ಟರು ಕೂಡ ನಡೆಯುತ್ತೆ. ಈಗ ನಾನು ಹೆಪಾ ಫಿಲ್ಟರ್ ಬಿಟ್ಟು ಬೇರೆಲ್ಲ ಪಾರ್ಟ್ನ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವಾಪಸ್ ನೀಟಾಗಿ ಇದನ್ನೆಲ್ಲ ಅಸೆಂಬಲ್ ಮಾಡಿ ಇಟ್ಕೊಂಡ್ಬಿಡಿ ಸ್ನೇಹಿತರೆ. ಈ ವ್ಯಾಕ್ಯೂಮ್ ಕ್ಲೀನರ್ ಬಾಡಿನ ಯಾವುದಾದ್ರೂ ಒಂದು ಡ್ರೈ ಆಗಿರುವಂಥ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ರೆ ಆಯಿತು ಸ್ನೇಹಿತರೆ.
ಎಸ್, ನೋಡಿದ್ರಿ ಇಲ್ವಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ ಕೇಸ್ ನೀವು ಏನಾದರೂ ಈ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಬೇಕು ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. Thank you, thank you for watching, bye.